ಸಾಮಾನ್ಯವಾಗಿ ಸಂತೆ ಎಂದರೆ ತರಕಾರಿ ಮಾರುಕಟ್ಟೆ ಎಂಬ ಕಲ್ಪನೆ. ಆದರೆ ಇಲ್ಲೊಂದು ಸಂತೆ ನಡೀತಿದೆ. ಈ ಸಂತೆಯಲ್ಲಿ ತರಕಾರಿ ಬೆಳೆಯುವ ಸಸ್ಯಗಳ ಮಾರಾಟ ಮಾಡ್ತಾರೆ. ಸಸ್ಯಗಳಲ್ಲಿ ವಿದೇಶಿ ತಳಿಯ ಹಣ್ಣುಗಳ ಸಸಿಗಳ ಮಾರಾಟದ ಭರಾಟೆ ನಡೀತಿದೆ.
ಬರಪೀಡಿತ ಪ್ರದೇಶ ಕೊಪ್ಪಳ ಜಿಲ್ಲೆಯಲ್ಲಿ ತೋಟಗಾರಿಕೆ ಬೆಳೆಗಳ ವ್ಯಾಪ್ತಿ ಹೆಚ್ಚಾಗ್ತಿದೆ. ಈ ಮೊದಲು 20,000 ಎಕರೆ ಪ್ರದೇಶವಿದ್ದ ತೋಟಗಾರಿಕಾ ಬೆಳೆ ಪ್ರದೇಶವು ಈಗ 1 ಲಕ್ಷ ಎಕರೆ ಪ್ರದೇಶಕ್ಕೆ ವಿಸ್ತರಣೆಯಾಗಿದೆ. ತೋಟಗಾರಿಕೆ ಬೆಳೆಗೆ ಸೂಕ್ತ ಹವಾಮಾನ ಹೊಂದಿರುವ ಇಲ್ಲಿ ಯಾವ ಬೆಳೆ ಸೂಕ್ತ ಅನ್ನೋ ಬಗ್ಗೆ ತೋಟಗಾರಿಕಾ ಇಲಾಖೆ ಮಾಹಿತಿ ನೀಡುತ್ತಿದೆ. ಕಳೆದ 8 ವರ್ಷಗಳಿಂದ ಪ್ರತಿ ವರ್ಷ ಸಸ್ಯ ಸಂತೆ ಆಯೋಜಿಸಲಾಗ್ತಿದ್ದು, ವಿವಿಧ ಬೆಳೆಗಳ ಪರಿಚಯವನ್ನ ಮಾಡಿಕೊಡಲಾಗ್ತಿದೆ. ತೋಟಗಾರಿಕೆ ಬೆಳೆ, ಪೋಷಕಾಂಶ, ಅಲಂಕಾರಿಕ ಸಸ್ಯಗಳು, ಹಣ್ಣುಗಳು ಹಾಗೂ ತರಕಾರಿ ಬೆಳೆಯನ್ನ ಪರಿಚಯಿಸಲಾಗ್ತಿದೆ. ಈ ಬಾರಿ ಸಸ್ಯ ಸಂತೆ ವಿದೇಶಿ ತಳಿಗಳನ್ನ ಪರಿಚಯಿಸಲಾಗ್ತಿದೆ. ಅದರಲ್ಲಿ ದುಬಾರಿ ಹಣ್ಣುಗಳಾದ ಮಿಯಾ ಜಾಕಿ, ಬ್ಲ್ಯಾಕ್ ಬೆರಿ, ಸ್ಟ್ರಾಬೆರಿ ಸೇರಿ ವಿವಿಧ ಹಣ್ಣುಗಳನ್ನ ಪರಿಚಯಿಸಲಾಗಿದೆ. 64 ವಿದೇಶಿ ಹಣ್ಣುಗಳ ಸಸ್ಯಗಳನ್ನ ಪ್ರದರ್ಶನಕ್ಕೂ ಕೂಡ ಇಡಲಾಗಿದೆ.
ಈ ಕಾರ್ಯಕ್ರಮದಲ್ಲಿ ನಾವು ರೈತರಿಗಾಗಿ ವಿದೇಶಿ ಹಣ್ಣಿನ ಸಸಿಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ತೋಟಗಾರಿಕೆ ಕ್ಷೇತ್ರದಲ್ಲಿ ಉತ್ಪಾದಿಸತಕ್ಕಂಥ ಮಾವು, ಚಿಕ್ಕು, ಪೇರ್ಲ, ನುಗ್ಗೆ, ಕರಿಬೇವು ವಿವಿಧ ಸಸಿಗಳನ್ನು ಇಲ್ಲಿ ಮಾರಾಟ ಮಾಡ್ತೇವೆ. ಹಾಗೂ ತರಕಾರಿ ಸಸಿಗಳನ್ನು ಸಹ ನಾವು ಇಲ್ಲಿ ಉತ್ಪಾದಿಸಿ ಮಾರಾಟ ಮಾಡ್ತಾ ಇದ್ದೀವಿ. ರೈತರಿಗಾಗಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಮಣ್ಣು, ನೀರು ಮತ್ತು ಸಾಯಿಲ್ ವಿಶ್ಲೇಷಣೆ ಯಾವ ರೀತಿ ಮಾಡ್ಕೋಬೋದು ಹಾಗೂ ಹನಿ ನೀರಾವರಿಯನ್ನು ಯಾವ ರೀತಿ ಅಳವಡಿಸ್ಕೋಬೋದು ಮತ್ತು ಬ್ಯಾಂಕಿನ ಸೌಲಭ್ಯಗಳ ಬಗ್ಗೆಯೂ ತಿಳಿಸ್ಕೊಡ್ತಾ ಇದ್ದೀವಿ.
ತೋಟಗಾರಿಕಾ ಇಲಾಖೆಯಿಂದ ಆಯೋಜಿಸಿದ್ದ ಸಸ್ಯ ಸಂತೆಗೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದೆ. ಸಸ್ಯ ಸಂತೆಗೆ ಆಗಮಿಸಿ ಸಸ್ಯಗಳನ್ನ ಖರೀದಿಸ್ತಾರೆ. ಜೊತೆಗೆ ಬೆಳೆ ಬಗ್ಗೆ ಮಾಹಿತಿ ಕೂಡ ನೀಡಲಾಗುತ್ತೆ. ಇಲ್ಲಿ ಸಸ್ಯಗಳು ಕಡಿಮೆ ದರದಲ್ಲಿ ಮಾರಾಟ ಮಾಡಲಾಗ್ತಿದೆ.
ಕೊಪ್ಪಳ ಜಿಲ್ಲೆಯ ರೈತರು ಬಂದುಬಿಟ್ಟು ಅದನ್ನ ವೀಕ್ಷಣೆ ಮಾಡಿಬಿಟ್ಟು ತಮ್ಮ ಹೊಲದಲ್ಲಿ ಬೆಳೆಯಬೇಕು, ಅನುಕೂಲವಾಗುವ ರೀತಿಯಲ್ಲಿ ಇಲ್ಲಿ ಕೊಪ್ಪಳ ಜಿಲ್ಲೆಯ ಉಪನಿರ್ದೇಶಕರವರು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಕೊಪ್ಪಳ ಜಿಲ್ಲೆಯ ಜನರು ವೀಕ್ಷಿಸಿ ಇದರ ಸೌಲಭ್ಯವನ್ನು ಪಡ್ಕೊಳ್ಬೇಕಾಗಿದೆ. ಅದೇ ರೀತಿಯಾಗಿ ಇಲ್ಲಿ ರೇಟು ಸಹ ತೋಟಗಾರಿಕೆ ಇಲಾಖೆಯಿಂದ ಗ್ರಾಹಕರಿಗೆ ಒಂದು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಹ ಲಭ್ಯವಿದೆ.
ಆಗಸ್ಟ್ 15ರಂದು ಆರಂಭವಾದ ಸಸ್ಯ ಸಂತೆ ಕೊಪ್ಪಳದ ತೋಟಗಾರಿಕಾ ಇಲಾಖೆಯ ಆವರಣದಲ್ಲಿ ನಡೆದಿದ್ದು, ಇವತ್ತು ಕೊನೆ ದಿನ. ನೀವು ಕೂಡ ಸಸ್ಯ ಸಂತೆಗೆ ಭೇಟಿ ಕೊಟ್ಟು ಸಸ್ಯ ಖರೀದಿ ಮಾಡಬಹುದು. ಶರಣಪ್ಪ ಬಾಚಲಾಪುರ, News18 Koppal.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.